ನಿಲ್ಲು. ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದೆ? ಈ ರೆಸ್ಟೋರೆಂಟ್ ನಮ್ಮಂತ ಬಡವರಿಗೆಲ್ಲ. ಈ ರೆಸ್ಟೋರೆಂಟ್ಗೆ ಶ್ರೀಮಂತರೇ ಬರ್ತಾರೆ. ಡಿಯರ್, ದಯವಿಟ್ಟು
ನನ್ನ ಬಟ್ಟೆಗಳನ್ನು ಒಮ್ಮೆ ನೋಡು.
ನಾನು ಭಿಕ್ಷುಕಿಯಂತೆ ಕಾಣುತ್ತಿದ್ದೇನೆ.
ನೀನ್ ಏನ್ ಹೇಳ್ತಾ ಇದ್ದೀಯಾ?
ಅಭಿ, ನನ್ನ ಮಾತು ಕೇಳು. ನೋಡು, ಆ ರೆಸ್ಟೋರೆಂಟ್ನಲ್ಲಿ ಊಟ ಮಾಡ್ತಿರೋ ಶ್ರೀಮಂತರನ್ನು. ನಮ್ಮ ಮತ್ತು ಅವರ ನಡುವೆ ತುಂಬಾ ವ್ಯತ್ಯಾಸ ಇದೆ.
ನೀನು ನಿಜವಾಗಿಯೂ ಸುಂದರವಾಗಿ ಕಾಣುತ್ತಿದ್ದೀಯಾ, ನನ್ನ ಮಾತನ್ನು ನಂಬು.
ಅಭಿ, ಈ ರೆಸ್ಟೋರೆಂಟ್ ಇದು ಈ ಸಿಟಿಯಲ್ಲೇ ಅತ್ಯಂತ ದುಬಾರಿ ರೆಸ್ಟೋರೆಂಟ್. ಇಲ್ಲಿ ನೀರು ಕುಡಿಯಲು ನಮ್ಗೆ ಆಗಲ್ಲ.
ಅನನ್ಯ, ಚಿಂತೆ ಮಾಡ್ಬೇಡ. ನಾನು ಈ ದಿನಕ್ಕಾಗಿ ತುಂಬಾ ದಿನಗಳಿಂದ ಹಣ ಸೇರಿಸ್ತಾ ಇದ್ದೆ. ಇವತ್ತು ನಿನ್ನ ಹುಟ್ಟುಹಬ್ಬ.
ನೀನು ದಿನ ರಾತ್ರಿ ಡೆಲಿವರಿ ಮಾಡ್ತಾ ಈ ಹಣ ಸಂಪಾದಿಸಿದ್ದೀಯಾ. ಅದನ್ನ ಒಂದೇ ದಿನದಲ್ಲಿ ಖರ್ಚು ಮಾಡಲು ನಾನು ಬಿಡಲ್ಲ.
ದಯವಿಟ್ಟು ಎಲ್ಲವನ್ನೂ ನನಗೆ ಬಿಟ್ಟು ಬಿಡು. ನಾನು ನೋಡಿಕೊಳ್ತೀನಿ. ನಾನು ಟೇಬಲ್ ತೆಗೆದುಕೊಳ್ತೀನಿ, ನೀನು ನಡಿ ಮುಂದೆ.
ಅಯ್ಯೋ, I am sorry.
Dam!
ದಯವಿಟ್ಟು ಕ್ಷಮಿಸಿ ಸರ್.
ನಿನಗೆ ಕಣ್ಣು ಕಾಣಲ್ವಾ? ಇಂಥವರನ್ನು ಒಳಗ್ಬಿಟ್ಟಿದ್ಯಾರು? ನಿನಗೆ ಈ ಸೂಟ್ ಬೆಲೆ ಗೊತ್ತಾ? ಈ ಸೂಟ್ನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ.
ಕ್ಷಮಿಸಿ ಸರ್, ದಯವಿಟ್ಟು ಕ್ಷಮಿಸಿ. ನನಗೆ ಕಾಣ್ಲಿಲ್ಲ. ನಾನು ಈಗಲೇ ಇಲ್ಲಿಂದ ಹೋಗ್ತೇನೆ.
ನಿನಗನ್ನಿಸ್ತಾ ಇದೆಯಾ ನಾನ್ ನಿನ್ನನ್ನು ಸುಲಭವಾಗಿ ಹೋಗಲ್ ಬಿಡ್ತೀನಿ ಅಂತ? ಈ ಸೂಟ್ನ ಹಣ ಕೊಡು, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಏನು? ಇಲ್ಲಾಂದ್ರೆ ಏನ್ ಮಾಡ್ತೀಯಾ?
ಓ ವಾವ್, ಇವನು ಮತ್ತೊಬ್ಬ ಬೀದಿ ಭಿಕಾರಿ ಅನಿಸುತ್ತಿದೆ. ಈ ರೆಸ್ಟೋರೆಂಟ್ ಲೆವೆಲ್ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ. ಈಗಲೇ ನನ್ನ ಹೆಂಡತಿಗೆ ಕ್ಷಮೆ ಕೇಳು. ನಾನೇಕೆ ಕ್ಷಮೆ ಕೇಳಬೇಕು? ನಿನಗೆ ಗೊತ್ತಾ ನಾನು ಯಾರು ಅಂತ?
ನೋಡು, ಕ್ಷಮೆ ಕೇಳಿ ಇಲ್ಲಿಂದ ಹೋಗಣ ಬಾ. ಅವನು ಸಿಂಘಾನಿಯಾ ಇಂಡಸ್ಟ್ರೀಸ್ ಮಾಲೀಕ.
ನಿನಗೆ ಅರ್ಥ ಆಗ್ತಾ ಇಲ್ವಾ? ನನ್ನ ಹೆಂಡತಿಗೆ ಕ್ಷಮೆ ಕೇಳು. ಇಲ್ಲಾಂದ್ರೆ ಕ್ಷಮೆ ಕೇಳದಿದ್ದಕ್ಕೆ ನೀನು ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುತ್ತೀಯಾ.
ಆ ಶ್ರೀಮಂತ ವ್ಯಕ್ತಿ ಅಭಿನವ್ನ ಮಾತು ಕೇಳಿ ತುಂಬಾ ಕೋಪಗೊಂಡ. ಇಡೀ ರೆಸ್ಟೋರೆಂಟ್ ಅವರನ್ನೇ ನೋಡುತ್ತಿತ್ತು.
ನಾನು ಈ ಸಿಟಿಯಲ್ಲೇ ಅತಿ ದೊಡ್ಡ ಡೈಮಂಡ್ ಮರ್ಚೆಂಟ್. ಹಣ, ಐಶ್ವರ್ಯ, ಎಲ್ಲ ಮಂತ್ರಿಗಳು ನನ್ನ ಜೇಬಿನಲ್ಲಿದ್ದಾರೆ. ನಿನ್ನ ಪೂರ್ಣ ಅಸ್ತಿತ್ವವನ್ನೇ ಕ್ಷಣದಲ್ಲೇ ನಾಶ ಮಾಡಬಲ್ಲೆ. ನಿನ್ನ ಇಡೀ ಬಿಸ್ನೆಸ್ ಅನ್ನು ನಾನು ಚಿಟಿಕೆ ಹೊಡೆಯೋ ಅಷ್ಟಲ್ಲಿ ನಾಶ ಮಾಡಬಲ್ಲೆ.
ಆ ವ್ಯಕ್ತಿಗೆ ಅಭಿನವ್ ಏನು ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಅಭಿನವ್ ತನ್ನ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಕಳಿಸಿಬಿಟ್ಟ. ಅವನು ಮೆಸೇಜ್ ಕಳಿಸಿದ ಕ್ಷಣದಲ್ಲೇ ಆ ಶ್ರೀಮಂತ ವ್ಯಕ್ತಿಗೆ ಒಂದು ಫೋನ್ ಕಾಲ್ ಬಂತು ಮತ್ತು ಆತನ ಮುಖದಲ್ಲಿ ಶಾಕ್ ಕಾಣಿಸಿತು.
ಇದು ಹೇಗ್ ಸಾಧ್ಯ ದೇವ್ರೇ? ನೀನ್ ಹೇಗಿದನ್ನೆಲ್ಲ ಮಾಡಿದೆ? ನೀನ್ ಯಾರು?
ಅಭಿನವ್ ಒಬ್ಬ ಬಡಮನೆ ಅಳಿಯ, ಮನೆಯ ಕೆಲಸಗಾರನಂತೆ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದವನು. ಆದರೆ ಇವತ್ತು ಅವನು ಯಾರನ್ನೋ ಭೇಟಿಯಾಗಿ ಬರಬೇಕಿತ್ತು. ಆದರೆ ಅವನ ಅತ್ತೆ ಶರ್ಮಿಳಾಗೆ ಬೇರೆ ಐಡಿಯಾ.
ಹೇ, ಕೆಲ್ಸಕ್ಕೆ ಬಾರದವನೇ, ಬಾ ಇಲ್ಲಿ ನನ್ನ ಕಾಲು ಒತ್ತು. ತುಂಬಾ ನೋಯ್ತಾ ಇದೆ.
ಅತ್ತೆ, ನಾನು ತಕ್ಷಣ ಎಲ್ಲೋ ಹೋಗ್ಬೇಕಿದೆ. ಬಂದ ನಂತರ ನಾನು ನಿಮ್ಮ ಕಾಲು ಒತ್ತುತ್ತೇನೆ.
ನೀನು ಇಲ್ಲಿವರೆಗೂ ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ. ನನ್ನ ಮಗಳ ಹಣದಿಂದಲೇ ಬದುಕ್ತಿದ್ದೀಯ. ಯಾರನ್ನೋ ಭೇಟಿ ಬೇರೆ ಮಾಡ್ಬೇಕಂತೆ.
ಅದೇ ಸಮಯಕ್ಕೆ ಅಭಿನವ್ನ ಹೆಂಡತಿ ಅನನ್ಯ ಅಲ್ಲಿಗೆ ಬರುತ್ತಾಳೆ.
ಏನ್ ನಡೀತಾ ಇದೆ ಇಲ್ಲಿ? ಬೆಳಗ್ಗೆ ಬೆಳಗ್ಗೆ ಇಷ್ಟು ಗಲಾಟೆ ಏಕೆ? ಗಲಾಟೆ ಮಾಡಿದ್ದು ನಾನಲ್ಲ, ನಿನ್ನ ಆ ಗಂಡ. ಇದೆಲ್ಲ ಆಗಿದ್ದು ನಿನ್ನ ತಾತನಿಂದ. ನನ್ಗೆ ಪವರ್ ಇದ್ದಿದ್ರೆ ಈ ಮದುವೆ ಆಗಕ್ಕೆ ನಾನು ಬಿಡ್ತಾ ಇರ್ಲಿಲ್ಲ. ಅಭಿನವ್, ನೀನು ಎಲ್ಲಿ ಹೋಗ್ಬೇಕಾದ್ರೆ ಹೋಗು, ಆದ್ರೆ ಮೊದಲು ಅಮ್ಮ ಹೇಳಿದ ಕೆಲ್ಸ ಮಾಡು.
ಅನನ್ಯ, ಈಗ ನನ್ನಿಂದ ಆಗಲ್ಲ. ಕ್ಷಮಿಸು, ನಾನು ಹೋಗ್ಲೇಬೇಕು.
ಅಭಿನವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇದನ್ನು ನೋಡಿ ಶರ್ಮಿಳಾ ಕೋಪ ನೆತ್ತಿಗೆ ಏರುತ್ತದೆ. ಅಭಿನವ್ ಶರ್ಮಿಳಾ ಕೋಪದಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ಇವತ್ತು ಅವನು ಅವಳ ಕೋಪಕ್ಕೆ ಗುರಿಯಾಗುತ್ತಾನಾ? ಮುಂದೆ ಏನಾಗುತ್ತದೆ? ಸ್ವಲ್ಪ ಸಮಯದ ನಂತರ ಅಭಿನವ್ ಸಿಟಿಯ ಐಷಾರಾಮಿ ಫೈವ್ ಸ್ಟಾರ್ ಹೋಟೆಲ್ ಸಫೈಯರ್ಗೆ ಬರುತ್ತಾನೆ. ಆದರೆ ಅಲ್ಲಿ ಕೂಡ ಅವನಿಗೆ ಸರಿಯಾದ ಸ್ವಾಗತ ಸಿಗಲ್ಲ.
ಓಯ್, ನಿನ್ನ ಜೇಬಿನಲ್ಲಿ ಒಂದು ಪೈಸೆ ಇಲ್ಲ. ಇಲ್ಲಿ ಏನಕ್ಕೆ ಬಂದಿದ್ಯಾ? ಊಟಕ್ಕನಾ? ಇಲ್ಲಿ ನೀರ್ ಕುಡಿಬೇಕಾದ್ರೂ ನಿನ್ನ ಮನೆಯನ್ನೇ ಮಾರ್ಬೇಕು, ಅರ್ಥ ಆಯ್ತಾ? ಇಲ್ಲಿಂದ ಹೋಗು.
ಅಭಿನವ್ನ ಚಪ್ಪಲಿಗಳು ಹರಿದಿದ್ದವು, ಶರ್ಟ್ ಹಳೇದಾಗಿತ್ತು. ಅವನು ಹೋಟೆಲ್ ಒಳಗೆ ಹೋಗಲು ಪ್ರಯತ್ನಿಸಿದರೂ ಗಾರ್ಡ್ಗಳು ಅವನನ್ನು ತಡೆಯುತ್ತಿದ್ದರು. ಅವನ ನೆರಳು ಹೋಟೆಲ್ ಮೆಟ್ಟಿಲ ಮೇಲೆ ಬೀಳದಂತೆ ನಿಲ್ಲಿಸಿದರು.
ನಾನು ಈ ಹೋಟೆಲ್ನ ಮಾಲೀಕ ಅಕ್ರಮ್ ಸರ್ ಅವರನ್ನ ಭೇಟಿಯಾಗಲು ಬಂದಿದ್ದೇನೆ. ಏನು, ಅಕ್ರಮ್ ಸರ್ ನಿನ್ನನ್ನು ಭೇಟಿ ಮಾಡ್ತಾರಾ? ನಮ್ಮ ಅಕ್ರಮ್ ಸರ್ ನಿನ್ನಂತವನಿಂದ ಬಾತ್ರೂಮ್ ಕೂಡ ಸ್ವಚ್ಛ ಮಾಡ್ಸೋಲ್ಲ, ಅರ್ಥ ಆಯ್ತಾ? ಅಕ್ರಮ್ ಸರ್ನನ್ನು ಭೇಟಿಯಾಗ್ಬೇಕಂತೆ. ಇಲ್ಲಿಂದ ತಕ್ಷಣ ಹೋಗೋ.
ಗಾರ್ಡ್ಗಳು ಅಭಿನವನ್ನು ಪಕ್ಕಕ್ಕೆ ಎಳೆಯುತ್ತಿರುವಾಗಲೇ ಅಭಿನವನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿಯು ತನ್ನ ಹೊಸ ಬಾಯ್ ಫ್ರೆಂಡ್ ಜೊತೆ ಅಲ್ಲಿಗೆ ಬಂದಳು.
ಓ ಗಾಡ್! ಅಯ್ಯೋ, ಇಂಥವರನ್ನು ಹೀಗೆ ಹೊಡಿಸ್ತೀರಾ? ಸರಿಯಾದ ಊಟ ಮಾಡಿ ಎಷ್ಟು ದಿನ ಆಯ್ತೋ ಏನೋ. ಉಳಿದಿರೋ ಊಟ ಏನಾದ್ರೂ ಇದ್ರೆ ಕೊಡಿ ಪಾಪ, ಅವನ್ ಹೊಟ್ಟೆ ಆದ್ರೂ ತುಂಬುತ್ತೆ.
ಕೇವಲ ಕೆಲವೇ ದಿನಗಳ ಹಿಂದೆ ವೈಭವಿ ಅಭಿನವ್ ಜೊತೆ ಇದ್ದಳು. ಅವನಿಗಾಗಿ ಸಾಯಲು ಕೂಡ ರೆಡಿ ಇದ್ದೀನಿ ಅಂತ ಹೇಳುತ್ತಾಳು. ಈಗ ಈ ರೀತಿ ಅವನಿಗೆ ಅವಮಾನ ಮಾಡುತ್ತಿದ್ದಾಳೆ.
ನನಗೆ ನಂಬಕ್ಕೇ ಆಗ್ತಾ ಇಲ್ಲ, ಈ ಈಡಿಯಟ್ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ.
ಆ ಮಾತನ್ನು ಕೇಳಿ ಅಭಿನವನ ಕೋಪ ಹೆಚ್ಚಾಯಿತು. ಅವನು ಏನೋ ಹೇಳಲು ಹೊರಟ. ಅಷ್ಟರಲ್ಲೇ ಅಲ್ಲಿಗೆ ಒಂದು ದೊಡ್ಡ ಐಷಾರಾಮಿ ಕಾರು ಬಂತು.
ಅಕ್ರಮ್ ಸರ್ ಬಂದಿದ್ದಾರೆ.
ಕಾರು ಗೇಟ್ ಬಳಿ ನಿಂತ ತಕ್ಷಣ ಎಲ್ಲ ಗಾರ್ಡ್ಗಳು ಓಡಿಹೋದರು. ಹೋಟೆಲ್ ಮಾಲೀಕರಾದ ಅಕ್ರಮ್ ಕಾರಿನಿಂದ ಇಳಿಯುತ್ತಾರೆ. ಅಕ್ರಮ್ನ ದೃಷ್ಟಿ ಅಭಿನವ್ ಮತ್ತು ಸುತ್ತಲೂ ಗುಂಪಾಗಿ ನಿಂತಿರುವ ಜನರ ಮೇಲೆ ಬೀಳುತ್ತದೆ. ತಕ್ಷಣವೇ ಅಕ್ರಮ್ ಗಾರ್ಡನ್ನು ಕೇಳುತ್ತಾನೆ.
ಹೋಟೆಲ್ ಲಾಬಿಯಲ್ಲಿ ಇಷ್ಟೊಂದು ಜನ ಏಕೆ ಸೇರಿದ್ದಾರೆ?
ಗೊತ್ತಿಲ್ಲ ಸರ್. ಒಬ್ಬ ಭಿಕ್ಷುಕ ನಿಮ್ಮನ್ನು ಭೇಟಿಯಾಗ್ಬೇಕು ಅಂತ ಹೇಳ್ತಾ ಇದ್ದಾನೆ.
ಎಷ್ಟು ಬಾರಿ ಹೇಳಿದ್ದೀನಿ ಇಂಥವರನ್ನ ನನ್ನ ಹೋಟೆಲ್ ಒಳಗೆ ಬಿಡಬೇಡಿ ಅಂತ. ಇವನನ್ನು ಎಳೆದು ಹೊರಹಾಕಿ.
ಅಕ್ರಮ್ನ ಆಜ್ಞೆ ಕೇಳಿದ ನಾಲ್ಕು ಗಾರ್ಡ್ಗಳು ತಕ್ಷಣ ಅಭಿನವ್ ಹತ್ತಿರ ಹೋಗಿ ಅವನನ್ನು ಎಳೆದೊಯ್ದು ಬಿಟ್ಟುಬಿಡುತ್ತಾರೆ. ಅವರು ಅಭಿನವನ್ನು ಅಕ್ರಮ್ಗೆ ಎದುರಿನಲ್ಲಿ ಎಳೆಯುತ್ತಿರುವಾಗ ಅಕ್ರಮ್ನ ಕಣ್ಣುಗಳು ಅಭಿನವ್ ಧರಿಸಿದ್ದ ಉಂಗುರದ ಮೇಲೆ ಬೀಳುತ್ತವೆ. ನಿಲ್ಲಿಸಿ! ಅಕ್ರಮ್ ಗಾಬರಿಯಿಂದ ನಿಲ್ಲುತ್ತಾನೆ. ಆ ಉಂಗುರವನ್ನು ನೋಡಿದ ಕೂಡಲೇ ಕೋಟ್ಯಾಧಿಪತಿಯಾದ ಅಕ್ರಮ್ ಅಭಿನವ್ ಕಾಲಿಗೆ ಬೀಳುತ್ತಾನೆ. ನಾನು ನಿಮ್ಮನ್ನು ಗುರುತಿಸಲಿಲ್ಲ. ಕ್ಷಮಿಸಿ ಟೈಗರ್. ನಗರದಲ್ಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಏಕೆ ಅಭಿನವ್ ಕಾಲಿಗೆ ಬಿದ್ದನು? ಆ ಉಂಗುರದಲ್ಲಿ ಏನಿತ್ತು ಅಂತಹ ರಹಸ್ಯ? ಈ ಸತ್ಯ ಎಲ್ಲರಿಗೂ ಬಹಿರಂಗವಾಗುತ್ತದೆಯಾ?